ನಮ್ಮ ಭೋವಿ ಬಂಧುಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಇವತ್ತು ತಹಶೀಲ್ ಕಾರ್ಯಾಲಯ ಆಳಂದಕ್ಕೆ ಒಂದು ದೊಡ್ಡ ಹೋರಾಟ ಮಾಡಿಕೊಂಡು ಒಂದು ಮೆಮೊರಂಡಮನ್ನು ಈಗಾಗಲೇ ಮಾನ್ಯ ತಹಶೀಲ್ದಾರರು ಆಳಂದವರಿಗೆ ಬಂಜಾರ, ಭೋವಿ, ಕೊರಚ, ಕುರುಮ ಸಮುದಾಯ ವತಿಯಿಂದ ಎಲ್ಲ ಈಗಾಗಲೇ ಮೆಮೊರಂಡಮನ್ನು ಕೊಟ್ಟಿದ್ದೀವಿ, ವಿವಿಧ ಸಂಘಟನೆಗಳ ವತಿಯಿಂದ ಕೊಟ್ಟಿದ್ದೀವಿ. ಅದರ ಜೊತೆಗೆ ನಮ್ಮ ಭೋವಿ ಸಮಾಜ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ತಮ್ಮ ಆಳಂದ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಮ್ಮ ಭೋವಿ ಮನೆಗಳೇನದವ, ಊರುಗಳೇನದವ, ತಾಂಡಗಳು ಏನದವಲ್ಲ, ಅಂಥವ್ರಿಗೆಲ್ಲರೂ ಒಂದು ವಿಷಯ ಮುಟ್ಟಿಸ್ಬೇಕು. ಏನಂತಂದರೆ, ನಾಳೆ 8ನೇ ತಾರೀಕು ದಿನ ನಮ್ಮ ಉಗ್ರ ಹೋರಾಟ ಎದಕ್ಕದ ಅಂತಂದರೆ, ನಾಗಮೋಹನ್ ದಾಸ್ ವರದಿ ನಾವು ಒಪ್ಪಬಾರ್ದು, ಅದು ಅನ್ಯಾಯ ಆಗಿದೆ ನಮಗೆ. ಈಗ ಈ ಸರ್ಕಾರ ನಮ್ಮ ಭೋವಿ, ಬಂಜಾರ, ಕೊರಚ, ಕೊರಮ ಸಮುದಾಯಗಳಿಗೆ ಅನ್ಯಾಯ ಮಾಡ್ಯದ, ನಮ್ಮ ಪರ್ಸೆಂಟೇಜ್ ಕಡಿಮೆ ಮಾಡ್ಯದ. ಇದನ್ನು ಇನ್ನೊಂದು ಸಲ ಪರಿಷ್ಕರಣೆ ಮಾಡಬೇಕಾಗ್ತದೆ, ಪರಿಷ್ಕರಣೆ ಮಾಡಿರಿ. ಆಮೇಲೆ ಜನಸಂಖ್ಯೆ 2026ಕ್ಕೆ ಕೇಂದ್ರ ಸರ್ಕಾರ ಮಾಡ್ತದೆ, ಆ ಒಂದು ಜನಸಂಖ್ಯೆ ಆಧಾರ ಮೇಲೆ ನೀವು ಮಾಡಿರಿ ಅಂತಕ್ಕಂಥ ಒಂದು ಒತ್ತಡವನ್ನು ಸರ್ಕಾರ ಮೇಲೆ ಹೇರಲಿಕ್ಕೆ ನಾವೆಲ್ಲ ಪಣ ತೊಡಬೇಕಾಗಿದೆ. ಯಾಕಂತಂದರೆ ನಾವು ನನಗೇನು ಸಂಬಂಧಪ್ಪ, ಯಾರಿಗಾಗಿದೆ ಆಗ್ತದೆ ಬಿಡು, ನಮಗೇನು ಅವ್ರು ಹೋರಾಟ ಮಾಡೋರು ಮಾಡ್ತಾರೆ ಬಿಡು, ಅವ್ರಿಗೊಬ್ಬರಿಗೆ ಬಿಟ್ಟದ. ಈಗ ರವಿಚಂದ್ರಗೆ ಬಿಟ್ಟದ, ಸಿದ್ದರಾಮ ದಂಡಗುಲ್ಕರ್ಗೆ ಬಿಟ್ಟದ, ರಾಮಯ್ಯ ಪೂಜಾರಿಗೆ ಬಿಟ್ಟದ, ಈ ದಂಡಗುಲಿ ಅಣ್ಣವ್ರಿಗೆ ಬಿಟ್ಟದ, ನಮ್ಗೆ ಯಾಕಂತ ಅಂತೂ ಯಾರೂ ಕೂಡಬೇಡ್ರಿ. ಎಲ್ಲರದು ನಮ್ದದ, ನಮ್ಮ ಮುಂದಿನ ನಮ್ಮ ಪೀಳಿಗೆಗದ, ಇದು ಪೀಳಿಗೆಗಳಿಗೆ ಮುಂದಿನ ನಮ್ಮ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳಿಗೆ ಒಂದು ಫೆಸಿಲಿಟಿ ಸಿಗಲ್ಲ. ಈಗ ನಾವು 17%ದಾಗೆ ನಾವು 1% ನಾವು ಎಜುಕೇಷನ್ದಾಗಲಿ, ಆರ್ಥಿಕದಾಗಲಿ, ಸಾಮಾಜಿಕದಾಗಲಿ ಆಗಲಿ ಯಾವುದೇ ಸೌಲಭ್ಯವನ್ನು ಪಡೆದಿಲ್ಲ. ಅದಕ್ಕಾಗಿ ನಾವು ಉಗ್ರ ಹೋರಾಟ ಮಾಡಿಕೊಂಡು ನಮಗೊಂದು 5-6% ನಮ್ಮ ಕೊರಚ, ಕೊರ್ಮ, ಬೋವಿ, ಬಂಜಾರ ಒಂದು 6% ಕೊಟ್ರಂದ್ರೆ ಎಲ್ಲರೂ ಅದ್ರಾಗ ನಾವು ಸವಲತ್ತರಾಗ್ತೀವಿ ಅಂತಕ್ಕಂಥ ಒಂದು ಹೋರಾಟ ಸಲುವಾಗಿ ಸಮಾಜದಾಗ ಹುಟ್ಟಿದ ಮೇಲೆ ಅವ ಮಾಡಲಿ ಇವ ಮಾಡಲಿ ಬೇಡ, ನಂದು ನಾನು ಒಂದು ಪಾಲ ಮಾಡಿ ನಾನು ಒಂದು 5,000 2,000 ಖರ್ಚು ಮಾಡಿ ಹೋಗಿ ಅಂತಕ್ಕಂಥದ್ದು ರಕ್ತದಾಗ ಬರಲಿ. ಅದ್ರ ಜೊತೆಗೆ ತಾವೆಲ್ಲರೂ ಒಗ್ಗಟ್ಟಾಗಿ ಆ ಒಂದು ಎರಡು ಹೋರಾಟಗಳನ್ನು ಯಶಸ್ವಿ ಮಾಡಿಕೊಡ್ಬೇಕು. ಜೊತೆಯಾಗಿ ನಮ್ಮ ಭೋವಿ ಸಮಾಜದ 7ನೇ ತಾರೀಕು ನಾವು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಇಟ್ಕೊಂಡಿವಿ. ಅಲ್ಲಿ ಬಂದು 7ನೇ ತಾರೀಕು ಒಂದು ಮಕ್ಕಳ ಕಾರ್ಯಕ್ರಮದಲ್ಲ, ಆ ಮಕ್ಕಳ ಕಾರ್ಯಕ್ರಮಕ್ಕೆ ಅವ್ರಿಗೆ ಪ್ರೇರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಅದನ್ನು ಕೂಡ ಯಶಸ್ವಿ ಮಾಡಿಕೊಡ್ರಿ ಅಂಥೇಳಿ ನಾನು ತಮ್ಮೆಲ್ಲ ಎಲ್ಲರಲ್ಲಿ ಕಳಕಳಿಯ ವಿನಂತಿ ಮಾಡಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಸಿದ್ದರಾಮೇಶ್ವರ.